2025ರಿಂದ 26ನೇ ಸಾಲಿನ ಬೀದರ್ ಜಿಲ್ಲಾ ವಕೀಲರ ಸಂಘದ ಚುನಾವಣೆ ನಡೆದಿದ್ದು, 460 ಜನರು ಮತ ಚಲಾಯಿಸಿದ್ದು, ನೂತನ ಅಧ್ಯಕ್ಷರಾಗಿ ಷಣ್ಮುಖಯ್ಯ ಸ್ವಾಮಿ, ಉಪಾಧ್ಯಕ್ಷರಾಗಿ ಶಿವಕುಮಾರ್ ಮಾಲಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾಗಿ ಧನರಾಜ ಶರಣಪ್ಪ ಬಿರಾದರ್, ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ ಅವಿರೋಧವಾಗಿ ಬಜರಂಗ ಕಾಶಂಪುರ್ ಹಾಗೂ ಖಜಾಂಚಿ ಸ್ಥಾನಕ್ಕೆ ಅವಿರೋಧವಾಗಿ ಜಯಶ್ರೀ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಉಮಾಕಾಂತ ಜವಳಿಯವರು ಮಾತನಾಡಿ ತಿಳಿಸಿದ್ದಾರೆ. ಶಾಂತಿಯುತವಾಗಿ ಚುನಾವಣೆ ನಡೆದಿದೆ. ಬೆಳಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಚುನಾವಣೆ ನಡೆದಿದ್ದು, ಮಧ್ಯಾಹ್ನ 2:30 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಮತ ಎಣಿಕೆ ಪ್ರಕ್ರಿಯೆ ಜರುಗಿದೆ. ಎಲ್ಲರ ಸಹಕಾರದಿಂದ ಯಶಸ್ವಿಯುತವಾಗಿ ಚುನಾವಣೆ ಮತ ಎಣಿಕೆ ಪ್ರಕ್ರಿಯೆ ನಡೆದಿದ್ದು, ಎಲ್ಲ ವಕೀಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಕುರಿತಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಷಣ್ಮುಖಯ್ಯ ಸ್ವಾಮಿಯವರು ಮಾತನಾಡಿ, ಬೀದರ್ ವಕೀಲರ ಸಂಘದ ಚುನಾವಣೆಯಲ್ಲಿ ನನಗೆ ಐದು ಜನ ಪ್ರತಿಸ್ಪರ್ಧಿ ಇದ್ದು, 150 ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಿದ್ದಾರೆ. ಎಲ್ಲ ವಕೀಲರು ನನಗೆ ಬಹಳ ಸಹಕರಿಸಿದ್ದಾರೆ. ಯಾವುದೇ ಪಾರ್ಶಾಲಿಟಿ ಮಾಡದೆ ವಕೀಲರ ಏಳಿಗೆಗಾಗಿ ಬದ್ಧನಾಗಿರ್ತೇನೆ. ವಕೀಲರ ಕುಂದು ಕೊರತೆ ಕೇಳ್ತೇನೆ. ಸಂಘದ ಅಭಿವೃದ್ಧಿಗೆ ಕೆಲಸ ಮಾಡ್ತೇನೆ. ವಕೀಲರಿಗೂ ವಕೀಲರ ಸಂಘಕ್ಕೂ ಕೆಟ್ಟ ಹೆಸರು ಬರದ ಹಾಗೆ ನೋಡಿಕೊಳ್ತೇನೆ. ನನಗೆ ಮತ ನೀಡಿ ಗೆಲ್ಲಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ನೂತನ ಅಧ್ಯಕ್ಷರಾದ ಷಣ್ಮುಖಯ್ಯ ಸ್ವಾಮಿಯವರು ಮಾತನಾಡಿ ತಿಳಿಸಿದ್ದಾರೆ. ಇದೇ ವೇಳೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಧನರಾಜ ಶರಣಪ್ಪ ಬಿರಾದರ್ ಅವರು ಮಾತನಾಡಿ, ಎಲ್ಲರಿಗಿಂತ ಅತಿ ಹೆಚ್ಚು ಅಂದರೆ 334 ಮತಗಳ ಅಂತರದಿಂದ ಸತತ ನಾಲ್ಕನೇ ಅವಧಿಗೆ ನನಗೆ ಮತ ನೀಡಿ ಗೆಲ್ಲಿಸಿದ್ದು, ಸೇವೆ ಮಾಡಲು ಅವಕಾಶ ನೀಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ವಕೀಲರ ಬಗ್ಗೆ ಕಾಳಜಿ ವಹಿಸಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದ ಬಜರಂಗ್ ಖಾಶಂಪುರ್, ಖಜಾಂಚಿ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದ ಜಯಶ್ರೀ ಪಾಟೀಲ್ ಮಾತನಾಡಿದರು. ಇದೇ ವೇಳೆ ನಿಕಟಪೂರ್ವ ಅಧ್ಯಕ್ಷರಾದ ಶಿವಶರಣಪ್ಪ ಪಾಟೀಲ್ ಅವರು ಮಾತನಾಡಿ, ತಮ್ಮ ಅಧಿಕಾರಾವಧಿಯಲ್ಲಿ ನೀಡಿದ ಕೊಡುಗೆ, ಸೇವೆಯ ಬಗ್ಗೆ ಹೇಳಿಕೊಂಡರು.
ಬೀದರ್ ಜಿಲ್ಲೆಯ ಬಾರ್ ಅಸೋಸಿಯೇಷನ್ ವಕೀಲರ ಸಂಘದ ಅಧ್ಯಕ್ಷ ಎಲೆಕ್ಷನ್ ಕಂಡಕ್ಟ್ ಮಾಡಿದ್ದೀವಿ. ಸೊ ಇವತ್ತು ಇದರಲ್ಲಿ ಟೋಟಲ್ ಮತದಾನ ಆಗಿದ್ದು 460. ಅದರಲ್ಲಿ ಅಧ್ಯಕ್ಷ ಆಗಿ ಸನ್ಮುಖಯ್ಯ ಸ್ವಾಮಿಯವರು ಎಲೆಕ್ಟ್ ಆಗಿದ್ದಾರೆ. ಆಮೇಲೆ ಉಪಾಧ್ಯಕ್ಷರಾಗಿ ಶಿವಕುಮಾರ್ ಮಾಲಿ ಪಾಟೀಲ್, ಅದೇ ರೀತಿ ಜಾಯಿಂಟ್ ಸೆಕ್ರೆಟರಿ ಆದ ಧನರಾಜ್ ಬಿರಾದರ್ ಅವರು ಎಲೆಕ್ಟ್ ಆಗಿದ್ದಾರೆ. ಅವಿರೋಧವಾಗಿ ಟ್ರೆಜರರ್ ಜಯಶ್ರೀ ಅಂಥೇಳಿ, ಜಯಶ್ರೀ ಪಾಟೀಲ್ ಅಂಥೇಳಿ, ಅದಾದಮೇಲೆ ಜಾಯಿಂಟ್ ಸೆಕ್ರೆಟರಿ ಅಂತ ಬಜರಂಗ್ ಬಲಿ ಅಂಥೇಳಿ ಅವಿರೋಧವಾಗಿ ಎಲೆಕ್ಟ್ ಆಗಿದ್ದಾರೆ. ಸೊ ಶಾಂತಿಯುತಿಲಿಂದ ನಾನು ಫುಲ್ ಥ್ಯಾಂಕ್ಫುಲ್ ಹೇಳಬೇಕಾದ್ರೆ ನಾನು ವೋಟರ್ಸ್ಗಳಿಗೆ ಥ್ಯಾಂಕ್ಫುಲ್ ಆಗಿ ಹೇಳ್ತೀನಿ. ಕಾಮಾಗಿ ಕ್ವೈಟಾಗಿ ಬಂದು ಅವರು ವೋಟನ್ನು ಚಲಾಯಿಸಿದ್ದಾರೆ. ಆದ ಕಾರಣಕ್ಕಾಗಿ ಸಕ್ಸೆಸಿವ್ ಆಗಿ ಎಲೆಕ್ಷನ್ ಆಗಿ ಎಲೆಕ್ಟ್ ಆಗಿ ನಾಮಿನೇಟೆಡ್ ಆಗಿದ್ದಾರೆ. Thank you. ಬೆಳಗ್ಗೆ 9ರಿಂದ 1 ಗಂಟೆವರೆಗೆ ಇತ್ತು. ಸೊ ವಿದಿನ್ ಎ ಟೈಮಲ್ಲಿ ಎಲ್ಲರೂ ಬಂದುಬಿಟ್ಟು ಫೋರ್ಕಾಸ್ಟಿಂಗ್ ಮಾಡಿ ಹೋಗಿದ್ದಾರೆ. ಮತ ಎಣಿಕೆ ಪ್ರಕ್ರಿಯೆ ಕ್ರಮೇಣವಾಗಿ ಅದಾದಮೇಲೆ 2:30ಯಿಂದ ಸ್ಟಾರ್ಟ್ ಮಾಡಿದ್ದೀವಿ. 2:30ಯಿಂದ ಸ್ಟಾರ್ಟ್ ಮಾಡಿ ಸುಮಾರು 6 ಗಂಟೆಯಿಂದ ಮುಕ್ತಾಯ ಕೊಟ್ಟಿದ್ದಾರೆ. ನನ್ನ ಹೆಸರು ಉಮಾಶಂಕರ್ ಜವಳೆ ಅಂತೇಳಿ. ನನಗೆ unopposedly they have nominated as a election returning officer. So under the cooperation of all that my voters, I am able to manage that, conduct the election is peacefully and faithfully. And all the presiding officers also given cooperated to us. Very thankful us through your media. Thank you. Welcome, sir. Madam.
ಇಂದು ಬೀದರ್ ಜಿಲ್ಲಾ ವಕೀಲರ ಸಂಘ ವತಿಯಿಂದ ನಮ್ಮ ಬೀದರ್ ಸಂಘ ವಕೀಲರ ಸಂಘದಲ್ಲಿ ಚುನಾವಣೆ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಸದರಿ ಚುನಾವಣೆಯಲ್ಲಿ ನಾನು ಸನ್ಮುಖಯ್ಯ ಬಸವರಾಜ್ ಪ್ರೆಸಿಡೆಂಟ್ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೇನೆ. ನನಗೆ ಸಂಘದ ವತಿಯಿಂದ ಪ್ರತಿಯೊಬ್ಬ ವಕೀಲ ವೃಂದದವರು ನಾನು ಭಾಳಷ್ಟು ಬಹುಮತದಿಂದ ನಾನು ಅಧ್ಯಕ್ಷ ಸ್ಥಾನವನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಪ್ರತಿಯೊಬ್ಬ ವಕೀಲ ವೃಂದದವರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಮತ್ತು ವಕೀಲರ ಏಳಿಗೆಗಾಗಿ, ನಮ್ಮ ಸಂಘದ ಏಳಿಗೆಗೋಸ್ಕರ ಹಗಲಿರುಳು ನಾನು ಕೆಲಸ ಮಾಡ್ತೇನೆ, ಯಾವುದೇ ಪಾರ್ಶಿಯಾಲಿಟಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಪ್ರತಿ ನಮ್ಮ ವಕೀಲರ ಸಂಘ ಅಧ್ಯಕ್ಷೆಯಲ್ಲಿ 5 ಪ್ರತಿಸ್ಪರ್ಧಿಗಳಿದ್ದರು. ಅದರಲ್ಲಿ ನಾನು 5ನೇ ಸೀರಿಯಲ್ನಲ್ಲಿದ್ದೆ. ನಾನು ಎಷ್ಟು ಟೋಟಲ್ 150 ಮತಗಳಿಂದ ಪ್ರಚಂಡ ಬಹುಮತದಿಂದ ನಾನು ಗೆದ್ದಿದ್ದೆ ಅಂತ ಈ ವೇದಿಕೆ ಮೂಲಕ ಹೇಳ್ತೀನಿ ನಾನು. ವಕೀಲ ವೃತ್ತಿ ಬಗ್ಗೆ ನಾನು ಹೇಳಬೇಕಾದ್ರೆ, ಇಲ್ಲಿ ವಕೀಲರ ಸಂಘದ ಬಗ್ಗೆ ನಾನು ಒಳ್ಳೆಯ ಕೆಲಸವನ್ನು ಮಾಡ್ತೀನಿ. ವಕೀಲರ ಕುಂದುಕೊರತೆಗಳನ್ನು ನಾನು ನೀಗಿಸ್ತೀನಿ. ಯಾವುದೇ ಥರದ ನಮ್ಮ ವಕೀಲರಿಗೆ, ನಮ್ಮ ಸಂಘಕ್ಕೆ ಹಿತೈಷಿಗಳ ಕೆಲಸ ಮಾಡ್ತೀನಿ. ವಕೀಲರ ಬಗ್ಗೆ ಯಾವುದೇ ಪರ್ಸನಲಿ ಇದ್ದರೂ ಸಹ ನಾನು ಅವರಿಗೆ ಸಹಾಯ ಮಾಡ್ತೀನಿ ಅಂತ ಈ ವೇದಿಕೆ ಮೂಲಕ ಹೇಳ್ತೀನಿ ನಾನು. ನನ್ನ ಹೆಸರು ಸನ್ಮುಖಯ್ಯ ಸ್ವಾಮಿ, ಸನ್ಮುಖಯ್ಯ ಬಸವರಾಜ್. ಓಕೆ.
ಜಿಲ್ಲಾ ಶರಣಪ್ಪ ಬಿರಾದರ್. ನಮ್ಮ ಜಿಲ್ಲಾ ವಕೀಲರ ಸಂಘದ ಈ ಸಾಲಿನ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿ ಎಲ್ಲರಿಗಿಂತ ಹೆಚ್ಚಿಗೆ ಮತಗಳನ್ನು ಪಡೆದು 333 ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದೇನೆ. ನನಗೆ ಇದು ನಾಲ್ಕನೇ ಸರ್ತಿ ನನಗೆ ಚುನಾಯಿಸಿ ಜಿಲ್ಲಾ ವಕೀಲರ ಸಂಘಕ್ಕೆ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿ ಸೇವೆ ಮಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾ ವಕೀಲರ ಸಂಘದ ಎಲ್ಲ ಸದಸ್ಯರಿಗೆ ಒಂದು ಸಲ ಧನ್ಯವಾದಗಳನ್ನು ಹೇಳಿ, ಮತ್ತೊಂದು ಸಲ ಮುಂದೆ ನಮ್ಮ ವಕೀಲ ವೃತ್ತಿಯ ಬಗ್ಗೆ ಮತ್ತು ನಮ್ಮ ವಕೀಲರ ಬಗ್ಗೆ ಒಂದು ಕಾಳಜಿ ವಹಿಸಿ ಅವರ ಅಭಿವೃದ್ಧಿಗೋಸ್ಕರ ಒಂದು ಕೆಲಸ ಮಾಡಲು ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಸತತವಾಗಿ ಒಂದು ನಾಲ್ಕನೇ ಅವಧಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೆ ಮತ್ತೊಂದು ಸಲ ಧನ್ಯವಾದಗಳು. ಭಾಳಷ್ಟು ಮತಗಳಿಂದ, ಪ್ರಚಂಡ ಬಹುಮತದಿಂದ 333 ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಮತ್ತೊಂದು ಸಲ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು ಧನರಾಜ್ ಶರಣಪ್ಪ ಬಿರಾದರ್, ಜೊನ್ನೇಕೇರಿ, ತಾಲೂಕು ಔರಾದ್, ಡಿಸ್ಟಿಕ್ ಬೀದರ್.
ನಾನು ಬೀದರ್ ಜಿಲ್ಲಾ ವಕೀಲರ ಸಂಘದಿಂದ ನಾನು ಉಪಾಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಂಥ ನನ್ನ ಸಹೋದರಿ ಎಲ್ಲ ನ್ಯಾಯವಾದಿಗಳಿಗೂ ಹಾಗೂ ನನ್ನ ಸಹೋದರ ನ್ಯಾಯವಾದಿಗಳನ್ನು ನಾನು ಧನ್ಯವನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ವಕೀಲರ ಸಂಘದ ಯಾವುದೇ ಸಮಸ್ಯೆ ಇರಲಿ ನಮ್ಮ ವಕೀಲರದ್ದು, ಅದಕ್ಕೆ ನಾನು ಪ್ರತಿಸ್ಪಂದಿಸಿ ಅವರಿಗೆ ಏನೇ ಅನುಕೂಲವಾಗುವಂಥ ಕಾರ್ಯವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸುತ್ತೇನೆ. ಹಾಗೂ ನನ್ನ ಎಲ್ಲ ಸಹೋದರ ವಕೀಲರು ನನ್ನನ್ನು ಇವತ್ತಿನ ದಿನ ಸಪೋರ್ಟ್ ಮಾಡಿ ನನ್ನನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಿದ್ದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಮೂಲಕ ನಾನು ಎರಡು ಮಾತನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಶಿವಕುಮಾರ್ ಮಾಲಿ ಪಾಟೀಲ್, ಉಪಾಧ್ಯಕ್ಷ.
ಗಳು ನನಗೆ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲ ನನ್ನ ಸಹೋದರಿ ನ್ಯಾಯವಾದಿಗಳಿಗೆ ಹಾಗೂ ಸಹೋದರ ನ್ಯಾಯವಾದಿಗಳಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನಗೆ ಇಲ್ಲಿ ಖಜಾಂಚಿ ಪೋಸ್ಟಿಗೆ ನನಗನ್ನು ಎಲೆಕ್ಟ್ ಮಾಡಲಾಗಿದೆ. ಈ ರೀತಿಯಾಗಿ ನಾನು ಫಸ್ಟ್ ಟೈಮ್ ನಾನು ಇದಕ್ಕೆ ನಾಮಿನೇಷನ್ ಹಾಕಿದ್ದು, ನನಗೆ ಅವಿರೋಧವಾದ ಆಯ್ಕೆಯಾಗಿದೆ. ಹಾಗೂ ಎಲ್ಲರ ಜೊತೆನೂ ನಾನು ಒಕ್ಕೂಟಾಗಿ ನಮ್ಮ ಬೀದರ್ ಬಾರ್ನ ಏಳಿಗೆಗಾಗಿ ಹಾಗೂ ವಕೀಲರಿಗೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ, ಯಾವುದೇ ರೀತಿಯ ತೊಂದರೆಗಳು ಬಂದರೂ ಅದಕ್ಕೆ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿ ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡಲಿಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ, ನನಗೆ ಎಲ್ಲರೂ ಸೇರಿ ಈ ಒಂದು ಖಜಾಂಚಿ ಪೋಸ್ಟಿಗೆ ಸಹಮತದಿಂದ ನನ್ನನ್ನು ಆಯ್ಕೆ ಮಾಡಿರೋದ್ರಿಂದ ತಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಜಯಶ್ರೀ ಶಿವಪುತ್ರಪ್ಪ ಪಾಟೀಲ್ ಅಂತ. ಧನ್ಯವಾದಗಳು.
ಇಂದು ನಡೆದಂಥ ಜಿಲ್ಲಾ ವಕೀಲರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಗೌರವಾನ್ವಿತ ವಕೀಲ ಮಹಿಳೆಯರಿಗೂ ಹಾಗೂ ಎಲ್ಲ ನನ್ನ ವಕೀಲ ವೃಂದದವರಿಗೂ ಹಾಗೂ ನಮ್ಮ ಗೆಳೆಯರಿಗೂ ಇಂದಿನ ದಿವಸ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ಈ ನಮ್ಮ ಸಂಘದ ಏಳಿಗೆಗಾಗಿ ನಮ್ಮ ಹಿಂದಿನ ಪದಾಧಿಕಾರಿಗಳು ಹಾಗೂ ಈಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ಹಾಗೂ ಖಜಾಂಚಿಯವರ ನಮ್ಮ ಈ ಪದಾಧಿಕಾರಿಗಳ ಪಟ್ಟಿ ಏನಿದೆ ಅವ್ರ ಜೊತೆಗೂಡಿ ನಾವು ಪ್ರತಿಯೊಂದು ಚರ್ಚೆಯಲ್ಲಿ ಭಾಗವಹಿಸಿ ಪ್ರತಿಯೊಂದು ವಕೀಲರ ಯಾವುದೇ ಕುಂದುಕೊರತೆ ಇರಲಿ ಅದರಲ್ಲಿ ನಾವು ಭಾಗವಹಿಸಿ ನಾವು ವಕೀಲರ ಹಿತದೃಷ್ಟಿಯನ್ನು ನೋಡ್ಕೋತಾ ಕೆಲಸ ಮಾಡ್ತೇವೆ ಅಂತ ಹೇಳಿ ಈ ದಿವಸ ನಾನು ಎಲ್ಲರಿಗೂ ಇನ್ನೊಂದು ಸಲ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಬಜರಂಗ್ ಕಾಶಂಪುರು, ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀನಿ.
2025-26ರ ಜಿಲ್ಲಾ ವಕೀಲರ ಸಂಘದ ನೂತನ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಏನಂದ್ರೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸುತ್ತೇನೆ. ನಮ್ಮ 2024-25ರ ಅವಧಿಯಲ್ಲಿ ಏನು ಕೆಲಸಗಳಾಗಿವೆ ಮತ್ತು ಜಿಲ್ಲಾ ವಕೀಲರ ಸಂಘದ ಇಂಟ್ರೆಸ್ಟ್ ಆಫ್ ಬಾರ್ ಕೆಲಸ ಆಗಿದೆ, ಅದೇ ರೀತಿ ಏನಂತಂದ್ರೆ ಅವರು ಮುಂದುವರಿಸಲಿ ಮತ್ತು ನಮ್ದು ಎಲ್ಲರದ್ದು ಏನಂದ್ರೆ ಸಂಪೂರ್ಣವಾದಂಥ ಸಹಕಾರ ಇದೆ. ಮತ್ತು ನಮ್ಮಲ್ಲಿ ಈ ಜಿಲ್ಲಾ ವಕೀಲರ ಸಂಘದ ಕಟ್ಟಡಕ್ಕೆ ಸೌರಶಕ್ತಿ ಅಂದ್ರೆ ಸೋಲಾರ್ ಸಿಸ್ಟಮ್ದು ಭಾಳ ಅವಶ್ಯಕತೆ ಇದೆ. ಅದು ಅವ್ರು ಮುಂದುವರ್ಸ್ಕೋತ ಮಾಡ್ತಾರಂತ ಈ ಸಂದರ್ಭದಲ್ಲಿ ವಿಶ್ವಾಸ ಮಾಡ್ತೀನಿ. ಅದೇ ರೀತಿ ಏನಂತಂದ್ರೆ ನಮ್ಮ ವಕೀಲ ಸಂಘಕ್ಕೆ ಕಳೆದ 10 ವರ್ಷದಿಂದ ಅಂದ್ರೆ ಲಿಫ್ಟ್ ಇದ್ದಿದ್ದಿಲ್ಲ, ಲಿಫ್ಟ್ ಆಗಿದೆ. ಅವ್ರ ಕೈಲಿಂದ ಅಮೃತಹಸ್ತದಿಂದ ಅದು ಉದ್ಘಾಟನೆ ಆಗಲಿ, ವಕೀಲರಿಗೆ ಎಲ್ಲರಿಗೆ ಏನಂದ್ರೆ ಅನುಕೂಲ ಆಗಲಂತ ಈ ಸಂದರ್ಭದಲ್ಲಿ ಅವ್ರಿಗೆ ಏನಂದ್ರೆ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.
ನಮ್ಮ ಕಾರ್ಖಾನೆಯಲ್ಲಿ ಲಿಫ್ಟ್ ಸ್ಯಾಂಕ್ಷನ್ ಮಾಡಿದ್ದೀವಿ, ಈ ಲೈಬ್ರರಿ ಮಾಡಿದ್ದೀವಿ, ಮತ್ತು ಲೈಬ್ರರಿ ಮಾಡಿದ್ದೀವಿ, ಮತ್ತು ಒಂದು ಆರೋಗ್ಯವಾದಂಥ ಹೊಸ ಕ್ಯಾಂಟೀನ್ ಕೂಡ ನಂತರ ನಮ್ಮ ಕಾಲಾವಧಿಯಲ್ಲಿ ಮಾಡಿದ್ವಿ. ಮತ್ತು ಇಲ್ಲಿವರೆಗೆ ಏನಂತಂದ್ರೆ ನಮ್ಮ ವಕೀಲ ಸಂಘದೇ ಆದಂಥ ಕ್ಯಾಲೆಂಡರ್ ಇದ್ದಿದ್ದಿಲ್ಲ, ಅದು ಕೂಡ ನಮ್ಮ ಅವಧಿಯಲ್ಲಿ ಏನಂತಂದ್ರೆ ಮಾಡಿದ್ವಿ. ಡೈರಿ ಏನು ವಕೀಲರ ಡೈರಿ ಏನಂತಂದ್ರೆ 90% ಆಗಿದೆ. ಇದು ಅವರು ಉದ್ಘಾಟನೆ ಮಾಡಲಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ, ಧನ್ಯವಾದ. ಶಿವಶರಣಪ್ಪ ಪಾಟೀಲ್ ವಕೀಲರು, ಧನ್ಯವಾದ.